ಹುಬ್ಬಳ್ಳಿಯ ಪ್ರತಿಷ್ಠಿತ ಅಂಜುಮನ್ ಸಂಸ್ಥೆ ವತಿಯಿಂದ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಕಳೆದ ಒಂದು ತಿಂಗಳ ಹಿಂದೆ ದೇಶದ ರಾಜಧಾನಿಯ ಸಂಸತ್ತಿನಲ್ಲಿ ಮಧ್ಯರಾತ್ರಿ ಮೂರು ಗಂಟೆಯಲ್ಲಿ ಈ WAQF ಅಮೆಂಡ್ಮೆಂಟ್ ಬಿಲ್ ಪಾಸ್ ಮಾಡಲಾಯಿತು. ಈ ಕರಾಳ ಕಾನೂನು ಸಂವಿಧಾನಕ್ಕೆ ವಿರುದ್ಧ ನೀತಿ ಹಾಗೂ ಮುಸ್ಲಿಂ ಸಮಾಜವನ್ನ ಗುರಿ ಇಟ್ಟುಕೊಂಡು ಹಾಗೂ ಪ್ರಜಾಪ್ರಭುತ್ವಕ್ಕೆ ಕಗ್ಗೊಲೆ ಮಾಡ್ತಾ ಇದೆ ಮೋದಿ ಸರ್ಕಾರ. ಹುಬ್ಬಳ್ಳಿಯ ಮುಸ್ಲಿಂ ಧರ್ಮಗುರುಗಳ ಹಾಗೂ ಮುಸ್ಲಿಂ ಮುಖಂಡರು ಮಾತನಾಡಿದರು. ಇನ್ನು ಈ ಸಭೆಯಲ್ಲಿ ಎಲ್ಲ ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದಾರೆ. ಇದರಲ್ಲಿ ಮಾಜಿ ಹುಡಾ ಅಧ್ಯಕ್ಷರಾದಂತಹ ಅನ್ವರ್ ಮುಧೋಳ್, ಮುಸ್ಲಿಂ ಮುಖಂಡರಾದ ಮುಜಾರ್ ಖಾನ್ ಹಾಗೂ ಯೂಸುಫ್ ಸವಣೂರು, ಬಾಬಾ ಜಾನ್ ಮುಧೋಳ್, ಅಶ್ರಫ್ ಅಲಿ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ಏನು ಅಂಜುಮನ್ ಎ ಇಸ್ಲಾಂ ಹುಬ್ಬಳ್ಳಿ ಅವರಿಂದ ಮಾನ್ಯ ರಾಷ್ಟ್ರಪತಿಯವರಿಗೆ ಏನ್ ಪತ್ರವನ್ನ ಬರೆದಿದ್ದಾರೆ, ಈ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಆದಷ್ಟು ಬೇಗ ಮಾನ್ಯ ರಾಷ್ಟ್ರಪತಿ ತಲುಪುವಂತ ವ್ಯವಸ್ಥೆಗಳನ್ನ ಆದಷ್ಟು ಬೇಗ ಮಾಡ್ತೀವಿ. ಧನ್ಯವಾದಗಳು.
ಸಂಸ್ಥೆ ಅಂಜುಮನ್ ಸಂಸ್ಥೆ ವತಿಯಿಂದ ಇವತ್ತು ಪ್ರತಿಭಟನೆ ಮಾಡೋದಕ್ಕೆ ಕಾಲ್ ಕೊಡಲಾಗಿತ್ತು. ಅದರ ಪ್ರಕಾರ ಆ ಎಲ್ಲ ಹುಬ್ಳಿ ಶಹರದ ಮುತ್ತಲಿವ ಜಮಾತಿ ಆರಾಕಿನ ಇದರಲ್ಲಿ ಪಾಲ್ಗೊಂಡಿದ್ರು. ಹುಬ್ಳಿ ಶಹರದ ಎಲ್ಲ ಯುವಕರು ಇದರಲ್ಲಿ ಪಾಲ್ಗೊಂಡಿದ್ರು. ನಾವು ಇತ್ತೀಚೆಗೆ ಏನು ಸೆಂಟ್ರಲ್ ಗೌರ್ಮೆಂಟ್ ದವರು WAQF ಬೋರ್ಡ್ ವಿರುದ್ಧ ಏನು ಒಂದು ಬಿಲ್ ಪಾಸ್ ಮಾಡಿದ್ದಾರೆ, ಅದ ಬಿಲ್ ನಾವು ಸಂಪೂರ್ಣ ವಿರೋಧ ಇದ್ದೀವಿ. ಅದಕ್ಕೆ ನಾವು ಖಂಡನೆ ಮಾಡ್ತೀವಿ. ಮಸ್ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ವತಿಯಿಂದ ಆ ಸುಮಾರು ಮೂರು ತಿಂಗಳು ಈ ಕಾರ್ಯಕ್ರಮ ನಡೀತಾ ಇರ್ತಾವ. ಎರಡು ದಿವಸ ಮೊದಲ ಆ ಒಂಬತ್ತು ಗಂಟೆಲಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷವರೆಗೆ ಆ ಕರೆಂಟ್ ತೆಗೆಯಲಾಗಿತ್ತು. ಅದೇ ರೀತಿ ಇದು ಇವತ್ತು ಎರಡನೇ ಪ್ರತಿಭಟನೆ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಪ್ರತಿಭಟನೆ ಮಾಡಲಾಗಿತ್ತು. ನಾವು ಯಾವತ್ತುವರೆಗೆ ಈ ಬಿಲ್ ಅನ್ನ ಅವ್ರು ಹಿಂದೆ ಪಡಂಗಿಲ್ಲ, ಅವಾಗ ಮಟ್ಟ ನಾವು ಹೋರಾಟ ಮಾಡುವುದು ನಿಜ. ಯಾಕಂದ್ರೆ WAQF ಬೋರ್ಡ್ ಪ್ರಾಪರ್ಟಿ ಈಗ ಏನ್ ಸೇರಿದೆ, ಅದು ಅಲ್ಲ ಹೆಸರಿನಿಂದ ಕೊಟ್ಟದಂತ ಪ್ರಾಪರ್ಟಿ. ಅದು ಅದು ಪ್ರಾಪರ್ಟಿ ಹಿಂದೂ ಜನ ಕೊಟ್ಟಿದ್ದು, ಅದು ಅದರ ಮ್ಯಾಕ್ಸಿಮಮ್ ಮುಸ್ಲಿಂ ಸಮಾಜದವರು ಕೊಟ್ಟಿದ್ದು. ಇವತ್ತು ನೋಡ್ತಾ ಇದ್ದೀರಿ ನೀವು, ಯು ಪಿದಲ್ಲಿ ಇದು ಯಾವಾಗ ಬಿಲ್ ಪಾಸ್ ಆಗಿದೆ, ಆ ಅಲ್ಲಿ ಹೋಗ್ತಾ ಇದಾರೆ ಮದರ್ಸಾಗೆ, ನಿಮ್ಮಲ್ಲಿ ಅದರದ ದಾಖಲಾತಿ ಇಲ್ಲ, ಅದು ಆ, ಸರಿಯಾಗಿ ಇಲ್ಲ ಅಂತ ಹೇಳಿ WAQF ಬೋರ್ಡ್ಗೆ ಸೇರಿದಂತ ಆಸ್ತಿ ಇವತ್ತು ತಾಬೆ ತಗೊಳ್ಳುವಂತ ಕೆಲಸ ಯು ಪಿದಲ್ಲಿ ಪ್ರಾರಂಭ ಆಗ್- ಆಗಕ್ಕೆ ಆಗಿದೆ. ಹಂಗಾಗಿ ನಾವು ಅದಕ್ಕೂ ಸಹ ಘಟನೆ ಮಾಡ್ತೀವಿ. ಇದಕ್ಕೆ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ, ಬಿಡಂಗಿಲ್ಲ ಯಾವುದೇ ಪರಿಸ್ಥಿತಿಯಲ್ಲಿ. ಇದು ಕೇವಲ ಹುಬ್ಳಿ ಲೆವೆಲ್ ಅಲ್ಲ, ಕೇವಲ ಕರ್ನಾಟಕ ಲೆವೆಲ್ ಅಲ್ಲ, ಇದು ನಮ್ಮ ಭಾರತ ಲೆವೆಲ್ದಲ್ಲಿ ಇವತ್ತು ಮುಸ್ಲಿಂ ಸಮಾಜದವರು ಪ್ರತಿಭಟನೆ ನಾವು ಮಾಡ್ತಾ ಇದೀವಿ, ಮುಂದೂ ಸಹ ಮಾಡ್ತೀವಿ.
Altaf Nawaz M Kittur, Anjuman vice president X ಮತ್ತು ಕೆಪಿಸಿಸಿ ಜನರಲ್ ಸೆಕ್ರೆಟರಿ.
ಇಸ್ಲಾಂ ಸಂಸ್ಥೆ ವತಿಯಿಂದ ಕೇಂದ್ರ ಸರ್ಕಾರದ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಬಿಲ್ ಅಮೆಂಡ್ಮೆಂಟ್ ವಿರುದ್ಧ ಇಡೀ ಅಂಜುಮನ್ ಸಂಸ್ಥೆ ವತಿಯಿಂದ ಎಲ್ಲ ಹುಬ್ಬಳ್ಳಿಯ ಸಮಸ್ತ ಜಮಾತಿನ ಮುತುವಲ್ಲಿಗಳಿಗೂ, ಹುಬ್ಬಳ್ಳಿ ನಗರದ ಸಮಸ್ತ ಯುವಕರಿಗೂ ಹಾಗೂ ಹುಬ್ಬಳ್ಳಿ ನಗರದ ಸಾರ್ವಜನಿಕರಿಗೆ ಇವತ್ತು ಕರೆ ನೀಡಲಾಗಿತ್ತು. ಯಾಕಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಯಾವಾಗ ಮಲ್ತಾಯಿ ಧೋರಣೆ ಮುಸಲ್ಮಾನರ ಬಗ್ಗೆ ತೋರ್ತಾ ಇದೆ, ತಾವು ನೋಡ್ತಾ ಇದ್ದೀರಿ. ಅವಾಗ ಯಾವಾಗ ಅವ್ರು ಎರಡ್ ಸಾವಿರ ಹದಿನಾಲ್ಕರಿಂದ ಬಂದಿದ್ದಾರೆ, ಅವ್ರಿಗೆ ಮುಸ್ಲಿಂ ವಿರುದ್ಧ ಕಾಯ್ದೆ ಕಾನೂನು ಪಾಸ್ ಮಾಡೋದು, ಮುಸ್ಲಿಮರ ಆಸ್ತಿ ವಿರುದ್ಧ ಕಾಯ್ದೆ ಮಾಡೋದು, ಇದು ಬಿಟ್ರೆ ಬೇರೆದವ್ರಿಗೆ ಈ ದೇಶದ ಉದ್ಧಾರಕ್ಕಾಗಲಿ, ಯುವಕರಿಗೆ ಉದ್ಯೋಗ ಕೊಡೋದಾಗಲಿ, ಮಹಿಳೆಯರ ಮೇಲೆ ನಡೀತಿರುವಂತಹ ಅತ್ಯಾಚಾರಗಳನ್ನು ಬ- ಬ- ಬಂದ್ ಮಾಡುವುದಾಗಲಿ, ಅವರವರ ಸರ್ಕಾರದಲ್ಲಿ ಮಹಿಳೆಯರ ಮೇಲೆ ಎಷ್ಟು ಅತ್ಯಾಚಾರ ಆಗ್ತಾ ಇದೆ, ಎಷ್ಟು ರೇಪ್ ಆಗ್ತಾ ಇದೆ, ಅವ್ರಿಗೆ ಯಾರಿಗೂ ಕಣ್ಣು ಕಾಣಾಕತ್ತಿಲ್ಲ. ಎಷ್ಟೋ ನಿರುದ್ಯೋಗಿಗಳು ಇವತ್ತು ಆಹಾರ ಇಲ್ಲದೆ ಪರದಾಡ ಪರದಾಡ್ತಾ ಇದ್ದಾರೆ. ಪುಲ್ವಾಮಾದಲ್ಲಿ ಆದಂತ ಮೊನ್ನೆ ದಾಳಿ ಬಿಟ್ಟು ಅಲ್ಲಿ ದಾಳಿಗೆ ಹೋಗದೆ ಬಿಹಾರದಲ್ಲಿ ಬಂದು ಚುನಾವಣೆ ಪ್ರಚಾರ ಮಾಡೋದು, ಅವರಿಗೆ ರಾಜಕೀಯ ಬಿಟ್ಟು ಬೇರೆ ಕೆಲಸನೇ ಇಲ್ಲ. ಆದ್ರೆ ಈ ವಕ್ಫ್ ಬೋರ್ಡ್ ಯಾರು ಸರ್ಕಾರದಿಂದ ಕಸಿದುಕೊಂಡಂತ ಆಸ್ತಿ ಅಲ್ಲ, ಯಾವುದೇ ಜನರಿಗೆ ಮೋಸ ಮಾಡಿ ತೆಗೆದುಕೊಂಡಂತ ಆಸ್ತಿ ಇಲ್ಲ. ತಾವೇ ಸ್ವ ಇಚ್ಛೆಯಿಂದ ಜನರು ವಕ್ಫ್ ಬೋರ್ಡ್ಗೆ ತಮ್ಮ ಆಸ್ತಿಯನ್ನು ಬರೆದು ಕೊಟ್ಟಿದ್ದಾರೆ. ಅದು ಅಲ್ಲಾನ ಹೆಸರಿನಲ್ಲಿ ಅವರು ದಾನ ಕೊಟ್ಟಂತ ಆಸ್ತಿ. ಇದಕ್ಕೆ ಯಾವುದೇ ಸರ್ಕಾರದವರಾಗಲಿ, ಯಾವುದೇ ಪಕ್ಷದವರಾಗಲಿ ಕೇಳುವಂತ ಹಕ್ಕಿಲ್ಲ. ಆದ್ದರಿಂದ ಇಡೀ ಇವತ್ತು ಬರೀ ಭಾರತ ದೇಶದಲ್ಲಿ ಅಲ್ಲ, ಇವರು ಮಾಡುವಂತ ಈ ವಕ್ಫ್ ಬೋರ್ಡ್ ವಿರುದ್ಧ ಆಗಲಿ, ಇವರ ರಣನೀತಿ ಬ- ಬಗ್ಗೆ ಆಗಲಿ, ಇಡೀ ಇವತ್ತು ಜಗತ್ತೇ ವಿರೋಧ ಮಾಡ್ತುವಂತ ಸಂದರ್ಭದಲ್ಲಿ ಇವತ್ತು ಹುಬ್ಬಳ್ಳಿ ನಗರದ ಪ್ರತಿಷ್ಠಿತ ಸಂಸ್ಥೆ ಆದಂತ ಅಂಜುಮನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷರಾದಂತ ಸನ್ಮಾನ್ಯ ಶ್ರೀ ಎ ಎಂ ಇಂಡಸ್ಗಿರಿ ಅವರ ನೇತೃತ್ವದಲ್ಲಿ ಸಮಸ್ತ ಹುಬ್ಬಳ್ಳಿ ನಾಗರಿಕರ ಬಂಧುಗಳು, ಸಮಸ್ತ ಜಮಾತಿನ ಮುತುವಲ್ಲಿಗಳು, ಯುವಕರು ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ, ಈ ವಕ್ಫ್ ಬಿಲ್ ಅಮೆಂಡ್ಮೆಂಟ್ ಬಿಲ್ ವಿರುದ್ಧ ನಾವು ಹೋರಾಡ್ತಾ ಇದ್ದೇವೆ. ಇದಕ್ಕೆ ಜಯ ಸಿಗುವವರೆಗೂ, ನಾವು ನಮ್ಮ ಪ್ರಾಣ ಹೋಗುವವರೆಗೂ ಸಹ ನಾವೆಲ್ಲರೂ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನನ್ನ ಹೆಸರು ಸಿರಾಜ್ ಅಹಮದ್ ಕುರ್ಚಿವಾಲೆ ಅಂತೇಳಿ ನಾನು.